ಹರೀಶ್ ಅಂತ, ನಾನು RSP group of ಕಂಪ್ನೀಸ್ನ ಮ್ಯಾನೇಜಿಂಗ್ ಡೈರೆಕ್ಟರು. ನಂದು ಬೇರೆ ಬೇರೆ ಇಂಡಸ್ಟ್ರಿ. ಆ್ಯಕ್ಚುಲಿ ಇವರು ನಮ್ಮ ಬಿಸ್ನೆಸ್ ಫ್ರೆಂಡ್. ಆ್ಯಕ್ಚುಲಿ ಬಂದು ಅಪ್ರೋಚ್ ಮಾಡಿದಾಗ ಆಮೇಲೆ ಈ ಥರ ಒಂದು ಚಲನಚಿತ್ರ, ಇದು ಒಂದು ಡ್ರೀಮ್ ಕಾನ್ಸೆಪ್ಟ್ ಇತ್ತು ಅಂತ ಒಂದು ಅಪ್ರೋಚ್ ಮಾಡಿದ್ರು. ಇಷ್ಟ ಆಯಿತು ತುಂಬ. ಅಂದರೆ ಪ್ರಭಾ ಅವರು ಹೇಳಿದ ಸ್ಟೋರಿನೇ ನನ್ಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ಗಣೇಶ್ ಸರ್ನ ಮೀಟ್ ಮಾಡಿದ್ಮೇಲಂತೂ ನಂದು ನೆಕ್ಸ್ಟ್ ಲೆವೆಲಲ್ಲಿ ಒಂದು ಕಾನ್ಫಿಡೆಂಟ್ ಬಂತು. ಆಮೇಲೆ ಹರೀಶ್ ಕೊಂಬೆ ಇವರೆಲ್ಲ, ಅಭಿ ಸರ್ ಎಲ್ಲ ನಮ್ಗೆ ಜಾಯ್ನ್ ಆದಾಗ ನಮ್ಮ RSP ಗ್ರೂಪ್ಗೆ ಒಂದು ಪಿಲ್ಲರ್ ಆ್ಯಡ್ ಆದಂಗೆ ಆಯಿತು. ಪಿಲ್ಲರ್ಸೇ ಅವರೆಲ್ಲ. ತುಂಬ ಒಳ್ಳೆ ಅಚೀವರ್ ಟೀಮ್ ನಮಗೆ ಸಿಕ್ಕಿದೆ. ನಮ್ಮದು ಮೊದಲನೇ ಚಿತ್ರ ಆದರೂ ಕೂಡ ತುಂಬ ಎಕ್ಸ್ಪೀರಿಯನ್ಸು ಕೊಟ್ಟಿದ್ದಾರೆ. ಮತ್ತು ಸೋಮಶೇಖರ್ ಸರ್ ಆಗಿರ್ಬೋದು, ನಾಗೇಂದ್ರ ಸರ್ ಅವರು, ನಾನು ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅವ್ರು ನಮ್ಮನ್ನ ಈಗ ನಾವು ನ್ಯೂ ಕಮರ್ಸ್ ಆದರೂ ಕೂಡ ತುಂಬ ಚೆನ್ನಾಗಿ ಹ್ಯಾಂಡ್ ಹೋಲ್ಡ್ ಮಾಡ್ತಾ ಇದ್ದಾರೆ. Thank you sir, thank you so much. ಮತ್ತು ನಿಮ್ಗೆಲ್ಲರಿಗೂ ನನ್ನ ತುಂಬ thanks sir, ನಿಮ್ಮ ತಾಳ್ಮೆಗೆ hats off. Thank you so much sir. RSP group ಅಂದರೆ ನಮ್ಮದು ಮಲ್ಟಿಪಲ್ ಬಿಸ್ನೆಸಸ್ ಇದೆ. ಆ್ಯಕ್ಚುಲಿ ನಾನು RSP consultant ಅಂತ ಒಂದು ಇನ್ಶೂರೆನ್ಸಿಂದ ಸ್ಟಾರ್ಟ್ ಮಾಡಿದ್ದು. ಆಮೇಲೆ RSP chit fund private limited, RSP finance ಇದೆ. ಇವ್ರು ಯಜಮಾನರು RSP cable network ಮತ್ತು RSP property real estate ಸೆಗ್ಮೆಂಟ್ನ ಇವ್ರು ನೋಡ್ಕೋತಾ ಇದ್ರು. ಅದಾದ್ಮೇಲೆ ನಾವು RSP mart ಅಂತ ಇನ್ನೊಂದು ಆನ್ಲೈನ್ ಶಾಪಿಂಗ್ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಈಗ RSP productions ಬಂದಿದೆ. ನಮ್ಮದು ಒಂದು ಲೋಕಲ್ TV channel ಇತ್ತು, RSP TV ಅಂತ. ಬಟ್ ಅದೀಗ ಈಗ ಸದ್ಯಕ್ಕೆ ಅದೇನಿಲ್ಲ ಆ್ಯಕ್ಟಿವ್, ಜಸ್ಟ್ ಎಂಟರ್ಟೈನ್ಮೆಂಟ್ ಆಗಿ ಯೂಸ್ ಮಾಡ್ತಾ ಇದೀವಿ ಅಷ್ಟೇ. ಪ್ರೊಡಕ್ಷನ್ ಹೌಸಿಗೆ ಬಂದಮೇಲೆ ಇನ್ನೂ ಕಲಿಯೋದು ತುಂಬ ಇದೆ ಸರ್. RSP ಅಂತಂದರೆ ಏನೂ ಅಲ್ಲ ಸರ್, ನನ್ನ ಮಕ್ಳ ಹೆಸ್ರು ಅಷ್ಟೇ. ರಶ್ಮಿ ನನ್ನ ದೊಡ್ಡ ಮಗಳ ಹೆಸರು, ಸಂಧ್ಯಾ, ಪ್ರಣತ್. RSP ಅಂದರೆ ಅವರೇ, ಇನ್ನೇನೂ ಅಲ್ಲ. ನಾವು ಸ್ಕ್ರ್ಯಾಚಿಂದನೇ ಬಂದಿರೋದು. ತುಂಬ ಈ ಥರ ಕನ್ಸು ಕಟ್ಕೊಂಡಿರೋರು ತುಂಬ ಜನ ಇದ್ದಾರೆ ಸರ್, ತುಂಬ ಜನ ಇದ್ದಾರೆ. ಆದರೆ ಅವ್ರಿಗೆ ನಮ್ಮಂಥವ್ರು ಒಂದು ಸ್ವಲ್ಪ ಹ್ಯಾಂಡ್ ಹೋಲ್ಡ್ ಮಾಡಿದ್ರೆ ಸಾಕು. ಇಂಥ ಅಚೀವರ್ಸು ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶ್ರೀಕೃಷ್ಣ.
ಪಾನ್ಯಂ ಪ್ರಭಾಕರ್ ಅಂತ. ನಾನು ಆಲ್ಮೋಸ್ಟ್ ಆಫ್ ಒಂದು 12 ಇಯರ್ಸಿಂದ ನಾನು ಒಂದು ಫಿಲಿಮ್ ಮಾಡಬೇಕು ಅಂತ ಕನ್ಸು ಕಟ್ಕೊಂಡಿದ್ರಿ. But right time right people ನಮಗೆ ಯಾರು ಹ್ಯಾಂಡ್ ಹೋಲ್ಡ್ ಮಾಡೋಕ್ಕಾಗಿರಲಿಲ್ಲ. ಬಟ್ ನಮ್ಮ ಲಕ್ಷ್ಮೀ ಹರೀಶ್ ಅವ್ರು ನಮಗೊಂದು ಒಂದು ಅವಕಾಶ ಕೊಟ್ಟರು. ಆ್ಯಂಡ್ ಆಲ್ಸೋ ನಮ್ಮ ಹತ್ರ ಇರೋ ಒಂದು ಡ್ರೀಮ್ ಪ್ರಾಜೆಕ್ಟ್ ಏನಿದೆಯೋ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ರಿ. ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಅವ್ರು ಬಂದು ನಿಮ್ಮಂಥ ಟೀಮ್ಗೆ ಇವ್ರು ಸಪೋರ್ಟ್ ಮಾಡಿರೋದ್ರಿಂದ, ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲಿರೋ ಹರೀಶ್ ಆಗಿರ್ಬೋದು, ಗಣೇಶ್ ಸರ್ ಆಗಿರ್ಬೋದು, ಆ್ಯಂಡ್ ರೈಟರ್ ಅಭಿ ಆಗಿರ್ಬೋದು, ಆ್ಯಂಡ್ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಇವರೆಲ್ಲ ನನ್ನ ಹಳೇ ಸ್ನೇಹಿತರು ಇವರೆಲ್ಲ. ಸೊ ಆಲ್ಮೋಸ್ಟ್ ಆಫ್ 12 ಇಯರ್ಸಿಂದ ನಾನು ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದೆ. ತಿರ್ಗಾ ನನ್ನ ಟೀಮ್ನ ನಾನು ಸ್ಟ್ರಾಂಗ್ ಮಾಡ್ಕೊಳೋದಕ್ಕೋಸ್ಕರ ತಿರ್ಗಾ ನಾನು ಇವ್ರ ಜೊತೆನೇ ಎಲ್ಲರನ್ನೂ ಕರ್ಕೊಂಡು ನಾನು ಒಂದು ಟೀಮ್ನ ಸ್ಟ್ರಾಂಗ್ ಮಾಡಿಕೊಂಡು ನನ್ನ ಕಥೆನ ಇವ್ರಿಗೆ ಹೇಳಿದ ಮೇಲೆ ನಾವೆಲ್ಲ ಒಂದು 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 ಒಳ್ಳೆ ಟೈಟಲ್ ಇಡಬೇಕು ಅಂತ ಯೋಚನೆ ಮಾಡ್ತಿರುವಾಗ ಉಸಿರು ಅಂತ ಇಟ್ಟರೆ ನಮ್ಮ ಕತೆಗೆ ಚೆನ್ನಾಗಿ ಆಪ್ಟ್ ಆಗಿರುತ್ತೆ. ಆ್ಯಂಡ್ ಮೇನ್ ಬೇಸ್ ಬಂದ್ಬಿಟ್ಟು ಕತೆ ಕೂಡ ಏನು ಅಂದರೆ ಎಲ್ಲ ಉಸಿರು ಮೇಲೆ ಇರೋದನ್ನು ಜನನ ಮರಣ ಬಗ್ಗೆ ಇರುತ್ತೆ ಕತೆ. ಸೊ ಅದರಿಂದ ಉಸಿರು ಅಂತ ಟೈಟಲ್ ನಾವಿಟ್ಟು ಇದ್ರ ಮೇಲೆ ನಾವು ಕತೆನ ಫುಲ್ ಫೋಕಸ್ ಮಾಡಿ ಆ್ಯಂಡ್ ಮೋರ್ ಓವರ್ ಕತೆನ ತುಂಬ ಚೆನ್ನಾಗಿ ಬರ್ಕೊಂಡಿದ್ದಾರೆ ಎಲ್ಲ. ನಾವು ನಾವು ಬರ್ಕೊಂಡಿದ್ದಾರೆ. ಆ್ಯಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ತುಂಬ ಜನ ಎಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. And team also very supportive with us. ಏನು ಹೇಳಿದ್ರು ಅವ್ರ ಜೊತೆ ನಾವು ಡಿಸ್ಕಸ್ ಮಾಡಿ ಆಸ್ ಎ ಟೀಮ್ ಸಕ್ಸಸ್ಫುಲ್ ಮಾಡೋದಕ್ಕೋಸ್ಕರ ನಾವು ಈ ಒಂದು ಚಿತ್ರಣ ಮಾಡ್ತಾ ಇದೀವಿ ಸರ್.
ಸ್ಟಾರ್ ಕಾಸ್ಟ್ ಬಗ್ಗೆ ಹೇಳಿ.
ಸರ್, ಸ್ಟಾರ್ ಕ್ಯಾಸ್ಟ್ ಇದರಲ್ಲಿ ಬಂದ್ಬಿಟ್ಟು ನಾವು ತಿಲಕ್ ಸರ್ನ ನಾವು ಆಯ್ಕೆ ಮಾಡಿರ್ತೀವಿ ಪೊಲೀಸ್ ಆಫೀಸರ್ಗೆ. ಆ್ಯಂಡ್ ಅವ್ರು ಬಂದ್ಬಿಟ್ಟು ಸಂತೋಷ್ ಅಂತ is A ಅವರು ರಂಗಕಲಾ ಭೂಮಿ ಆರ್ಟಿಸ್ಟ್. ಆ್ಯಂಡ್ ಅಪೂರ್ವ ಅವರು ಆ್ಯಂಡ್ ಆಸ್ ಎ ಪ್ರಿಯಾ ಹೆಗ್ಡೆ ಅವರು ಇದ್ದಾರೆ. ಆ್ಯಂಡ್ ಅರುಣ್ ಅಂತ ಹೊಸ ನ್ಯೂ ಕಮ್ಮರ್. ಆ್ಯಂಡ್ ಅವರು ಇದಕ್ಕೆ ಮುಂಚೆ ಒಂದು ಮೂವಿ ಮಾಡಿದ್ರು ಫೋರ್ ಅಂತ, ಇವಾಗ ಬಿಡುಗಡೆ ರಿಲೀಸ್ ಇದೆ. ಆ್ಯಂಡ್ ರಂಗಾಯಣ ರಘು ಸರ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮೋರೋಲಿ ಸಂಪತ್ ಸರ್ ಇರ್ತಾರೆ, ರಘುರಮಣ ಕೊಪ್ಪ ಅವ್ರು ಇರ್ತಾರೆ, ಆಮೇಲೆ ಪ್ರಕಾಶ್ ಸರ್ ಇರ್ತಾರೆ. ನಮ್ದಿರೋದೇ ಕ್ಯಾರೆಕ್ಟರ್ಸ್ ಬಂದು ಒಂದು ಒಂಬತ್ತು ಕ್ಯಾರೆಕ್ಟರ್ ಇರುತ್ತೆ. Each and character will reveal. ಎಲ್ಲ ಕ್ಯಾರೆಕ್ಟರು ಒಂದು ತುಂಬಾ ಪ್ರತ್ಯೇಕವಾದ ಒಂದು ರೋಲ್ಸ್ ಇರುತ್ತೆ. ಒಂದ್ಸಾರಿ ಅವ್ರಿಗೆ ಕ್ಯಾರೆಕ್ಟರ್ ಬಂದ್ರು each and every character reveals their ಏನ್ ಪರ್ಫಾರ್ಮೆನ್ಸ್ ಇದೆಯೋ ಆ ಕತೆಗೆ ತುಂಬಾ ಆಪ್ಟ್ ಆಗಿರುತ್ತೆ ಸರ್.
ಡೈರೆಕ್ಷನ್ ಏನಾದರೂ?
ಸರ್, ಇದಕ್ಕೆ ಮುಂಚೆ ನಾನು ತಮಿಳ್ ಫಿಲಿಮಲ್ಲಿ ವರ್ಕ್ ಮಾಡಿದ್ದೆ ಒಂದೆರಡು ಫಿಲ್ಮ್ಗೆ. ಆ್ಯಂಡ್ ಇದು ಬಂದ್ಬಿಟ್ಟು ಇದು first film as a debut director ಆಗಿ Kannada ದಲ್ಲಿ ಮಾಡ್ತಾ ಇದ್ದೆ ಸರ್.
ಇದು ಯಾವ ಜಾನರ್ ಪಿಕ್ಚರ್ ನಿಮ್ಮದು?
ಸರ್, ಈ ಜಾನರ್ ಬಂದ್ಬಿಟ್ಟು ಇದು ಒಂದು ಸೈಕೋ ಥ್ರಿಲ್ಲರ್ ಸಸ್ಪೆನ್ಸ್ ಮೂವಿ ಆಗಿರುತ್ತೆ ಸರ್.
ಶೂಟಿಂಗ್ ಶೆಡ್ಯೂಲ್ ಎಲ್ಲ?
ಶೂಟಿಂಗ್ ಶೆಡ್ಯೂಲ್ ಬಂದು as shooting Madikeri, first schedule Madikeri ಹೋಗುತ್ತೆ. ಅಂಡ್ ಸೆಕೆಂಡ್ ಇನ್ ಮಿಕ್ಕಿದ್ ಬಂದು ಬೆಂಗಳೂರಲ್ಲಿ ಇರುತ್ತೆ. ಅಂಡ್ ಕಮರ್ಷಿಯಲ್ ಆಸ್ಪೆಕ್ಟ್ ಆಗಿ ಏನ್ ಬೇಕೋ ಇದು ಎಲ್ಲ ತರಹ ಕಮರ್ಷಿಯಲ್ ಎಲ್ಲೂ ನಾವು ಕಮರ್ಷಿಯಲ್ ಆಗಿ ನಾವು ಮಾಡಲೇಬೇಕು ಅಂತಾನೆ ಈ ಸಿನಿಮಾ ಮಾಡ್ತಾ ಇದ್ರಿ. ಎಲ್ಲ ತರಹ Songs ಆಗಿರ್ಬೋದು, ಲವ್, ಒಂದೊಂದು ಲೈಕ್ ನಾಲ್ಕು ನಾಲ್ಕು ಜಾನರ್ Songs ನಮ್ಮ ಹತ್ರ ಇರುತ್ತೆ. Like family oriented and hero heroine love songs, ಆಮೇಲೆ ಮದರ್ ಸೆಂಟಿಮೆಂಟ್ ಸಾಂಗ್ ಇರುತ್ತೆ ಆ್ಯಂಡ್ ಫೋಕ್ ಸಾಂಗ್ ಇರುತ್ತೆ. ಅಂಡ್ ಆಕ್ಷನ್ ಥ್ರಿಲ್ಲರ್ ಸೀಕ್ವೆನ್ಸ್ ಕೂಡ ಅಷ್ಟೇ. ನಮಗೆ ಯಾವ ಕತೆಗೆ ಯಾವ ಥರ ಆಕ್ಷನ್ ಸೀಕ್ವೆನ್ಸ್ ಬೇಕೋ ಥ್ರಿಲ್ಲರ್ ಆಗಿ ನಾವೆಲ್ಲ ಒಂದು ಏನಾದ್ರು ಕಮರ್ಷಿಯಲ್ ಲೆವೆಲಲ್ಲಿ ಥ್ರಿಲ್ಲರ್ ಸಬ್ಜೆಕ್ಟ್ ಸಂಬಂಧಪಟ್ಟ ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಇದ್ರಲ್ಲಿ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಸಿನಿಮಾದ ಹೈಲೈಟ್ಸ್ ಹೇಳಿ ಸರ್.
ಸರ್?
ನಿಮ್ಮ ಸಿನಿಮಾದ ಹೈಲೈಟ್ಸ್ ಹೇಳಿ ಸರ್.
ಸಿನಿಮಾದ ಹೈಲೈಟ್ ಸರ್? ಸಿನಿಮಾದ ಹೈಲೈಟ್ ಅಂದರೆ ನಿಮಗೆಲ್ಲ ಗೊತ್ತಿರೋ ಸಾರ್ ಹೇಳ್ದಂಗೆ ಈ ಒಂದು ಅಮ್ಮ ಒಂದು ಪ್ರೀತಿ, ಒಂದು ಅಮ್ಮನ ಪ್ರೀತಿನ ಹೀರೋ ಯಾವ ಥರ ಕಾಪಾಡ್ಕೊಂತಾನೆ ಅನ್ನೋದೊಂದಿರುತ್ತೆ. ಅಂಡ್ ಪೊಲೀಸ್ ಆಫೀಸರ್ ಒಂದು ಅಸಾಲ್ಟ್ ಆಗಿರೋ, ಒಂದು ಕೇರ್ಲೆಸ್ ಆಗಿರೋ ಪೊಲೀಸ್ ಆಫೀಸರ್ ತನ್ನ ಹೆಂಡತಿಗೆ ಒಂದು ಆಪತ್ ಬಂದಾಗ ಯಾವ ಥರ ಅವರ ಹೆಂಡತಿನ ಕಾಪಾಡ್ಕೊಂಡು ಯಾವ ಥರ ಅವ್ರು ಸಿನ್ಸಿಯರ್ ಆಗ್ತಾರೆ ಅನ್ನೋದಕ್ಕೆ ಕಥೆಯಲ್ಲಿ ಹೋಗ್ತಾ ಇರುತ್ತೆ. ಅಂಡ್ ವಿಲ್ಲನ್ಸ್ ಕೂಡ ಅಷ್ಟೇ, ಅವ್ರ ಜೀವನದಲ್ಲಿ ಅವ್ರು ಮಾಡೋ ಒಂದೇ ಒಂದು ತಪ್ಪಿಂದ ಕತೆ ಯಾವ ಥರ ಟರ್ನ್ ಆಗುತ್ತೆ ಅನ್ನೋದು ಸಿನಿಮಾದಲ್ಲಿ ಇರುತ್ತೆ ಸರ್.
Thank you, thank you sir, thank you.
ಸಂತೋಷ ಆಗತ್ತೆ. ಬಂದ ತಕ್ಷಣ ನಾಗೇಂದ್ರ ಸರ್ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ನನ್ನ ಮೊದಲನೇ ಚಿತ್ರ ಹಾರ್ಟ್ ಬೀಟ್ಸ್ ಇಂದ ಹಿಡಿದು ಬಹಳಷ್ಟು ಚಿತ್ರಗಳಿಗೆ ಜೊತೆ ಕೆಲಸ ಮಾಡಿದ್ದೀವಿ. ಈ ವರ್ಷ ಹೇಳಬೇಕಂದ್ರೆ ನಂದು 25th year in the industry. ತುಂಬ ಖುಷಿ ಆಗತ್ತೆ, ಸಂತೋಷವಾಗತ್ತೆ. ಹಾರ್ಟ್ ಬೀಟ್ಸ್ ಚಿತ್ರದಲ್ಲಿ ಶುರುವಾಗಿದ್ದು ಇವಾಗ ಅದೇ ಹಾರ್ಟ್ ಬೀಟ್ಸ್ನ ಉಸಿರಾಗಿ ಇವತ್ತು ಉಸಿರು ಚಿತ್ರದ ತಂಡದ ಮೂಲಕ ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ತುಂಬ thanks Lakshmi Harish ಅವ್ರಿಗೆ ಮತ್ತು ಪ್ರಭಾ ಅವ್ರಿಗೆ. ಪ್ರಭಾಕರ್ ನನ್ನ ಅಚ್ಚುಮೆಚ್ಚಿನ ಸ್ನೇಹಿತ, ಬಹಳಷ್ಟು ವರ್ಷಗಳಿಂದ ಜೊತೆಗೆ ಕೆಲಸ ಮಾಡಿದ್ದೀವಿ. ಒಳ್ಳೆ ಕ್ಯಾಮ್ರಾಮನ್, ತುಂಬ ಒಳ್ಳೆ ಟೆಕ್ನಿಷಿಯನ್ ಆ್ಯಕ್ಚುಲಿ. ಅವರು ಡೈರೆಕ್ಟರ್ ಆಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ತುಂಬ ಖುಷಿ ಆಯಿತು. ತುಂಬ ಒಳ್ಳೆ ಚಿತ್ರ ಮಾಡ್ಕೊಂಡಿದ್ದಾರೆ. ಇದೊಂದು ಹೊಸ ಟೀಮ್. ನಿಮ್ಮ ಸಪೋರ್ಟ್ ಈ ಚಿತ್ರಕ್ಕೆ, ಈ ತಂಡಕ್ಕೆ ಇರಲಿ. ಬಿಗಿನಿಂಗಲ್ಲಿ ಒಂದೆರಡು ತಪ್ಪುಗಳಾಗಿದ್ರು ಕೂಡ ಅದನ್ನು ಕ್ಷಮಿಸಿ. ಖಂಡಿತವಾಗ್ಲೂ ಅವರು ಒಳ್ಳೆ ಒಂದು ಚಿತ್ರ ನಿಮ್ಮ ಮುಂದೆ ಬಂದು ಕೊಡ್ತಾರೆ. ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡ್ಬೇಕಂತ ನಾನು ಕೇಳ್ಕೊತೀನಿ ಪ್ರಭಾ ಅವ್ರಿಗೆ. ಕತೆ ಬಗ್ಗೆ, ಆ ಕಥೆಯಲ್ಲಿ ಬಂದು ಮೂಡಿರುವಂತಹ ಸನ್ನಿವೇಶಗಳು ತುಂಬ ನನಗೆ ಇಷ್ಟವಾಯಿತು. ಬಹಳಷ್ಟು ವರ್ಷಗಳ ನಂತರ ಒಂದು ಸಾಂಗ್, ಯಾವಾಗಲೂ ಒಂದು ಸಾಂಗ್ ಚೆನ್ನಾಗಿ ಹಿಟ್ ಆಗಬೇಕು, ಒಳ್ಳೆ ಕಂಪೋಸಿಷನ್ಸ್ ಬರಬೇಕು ಅಂದರೆ ಅದಕ್ಕೆ ತಕ್ಕಂತೆ ನಮಗೆ ಆ ಕಥೆಗಳು ಮತ್ತು ಸನ್ನಿವೇಶಗಳು ಬಂದಾಗ ಖಂಡಿತ ಅದು ಆಗತ್ತೆ. ಆ ರೀತಿ ಈ ಚಿತ್ರದಲ್ಲಿ ನನಗೆ ಒಂದು 4 ಸನ್ನಿವೇಶಗಳು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಸಾಂಗ್ ಬಂದಿದೆ. ಇನ್ನೇನು ನಾವು ನೆಕ್ಸ್ಟು Audio ರೆಕಾರ್ಡಿಂಗು ರಿಲೀಸ್ ಅಂತ ಬಂದಾಗ ನೀವು ಕೇಳಿದಾಗ ನಿಮ್ಗೆ ಖಂಡಿತವಾಗಿ ಅನ್ಸುತ್ತೆ. ಯಾಕಂದ್ರೆ ಬಹಳಷ್ಟು ನಮ್ಮ ಪತ್ರಿಕಾ ಮಿತ್ರರು ನಾವು ಮೀಟ್ ಮಾಡಿದಾಗಲೆಲ್ಲ ಹೇಳ್ತಾರೆ ಗಣೇಶ್ ನಾರಾಯಣ್ ಮೆಲೋಡೀಸ್, ವೆಂಕಟ್ ನಾರಾಯಣ್ ಮೆಲೋಡೀಸ್ ಅಂತ ಹೇಳ್ತಾರೆ. ಖಂಡಿತವಾಗ ಆ ಮೆಲೋಡೀಸ್ನ ಮತ್ತೆ ಕೇಳ್ತೀರಾ. ನಾನು ಏನಕ್ಕೆ ನಾನು 25 ಇಯರ್ಸ್ ನನ್ನ ಮತ್ತೆ ನಾನು ಹಿಂದೆ ಹೋಗಿ ಬಂದೆ ಅಂದರೆ, ಆಗಿನ ಕಾಲದಲ್ಲಿ ಯಾವ ರೀತಿಯಾದ ನೀವು ಮೆಲೋಡೀಸ್ ಕೇಳಿದ್ರೋ ಅದೇ ರೀತಿಯಾಗಿ ಇವಾಗಲೂ ಕೂಡ ಆ ಮೆಲೋಡೀಸ್ನ ನೀವು ಕೇಳ್ತೀರಾ. ಇದಕ್ಕೆ ಒಂದು ಒಳ್ಳೆ ಸಪೋರ್ಟ್ ಆಗಿ ನನಗೆ ಅಭಿ ಸಿಕ್ಕಿದ್ದಾರೆ. ಆ್ಯಕ್ಚುಲಿ ಇವಾಗ ಅವರು ಭೈರವ ರಾಮ್ ನಾನು ಕರೀತಾ ಇದ್ದಕ್ಕೆ ಅಭಿ ಕನಸಿನ ಕಾವನ ಹಂಗೆ ನಾವು ಪರಿಚಯವಾಗಿದ್ದು. ತುಂಬ ಒಳ್ಳೆ ಸಾಹಿತಿ. ನೀವು ಹೆಚ್ಚಾಗಿ ಅವರು ಜೂಡಾ ಸ್ಯಾಂಡಿ ಅವರಿಗೆ ತುಂಬ ಕೆಲಸ ಮಾಡಿದ್ದಾರೆ. ನನ್ನ ಚಿತ್ರಗಳು ಕೂಡ ತುಂಬ ಕೆಲಸ ಮಾಡಿದ್ದಾರೆ. ಈ ಚಿತ್ರದಲ್ಲಿ ನಿಜವಾಗ್ಲೂ ಭೈರವ ರಾಮ್ ಅಂದ್ರೆ ಅಭಿ ಅವ್ರು ಯಾರಂತ ಖಂಡಿತವಾಗ್ಲೂ Kannada ಜನತೆ ಗೊತ್ತಾಗತ್ತೆ. ಯೂಶುವಲ್ ಆಗಿ ನಮ್ಮ ಚಿತ್ರದ Songs ತಂಗಾಳಿ ನಾಗರಾಜ್ ಬರೀತಾ ಇದ್ರು. ಇವಾಗ ಅವರು ಇಲ್ಲ, I missing so much. But ಆ ಪ್ಲೇಸಿಗೆ ಅಭಿ ಅವರು ಬಂದು, ಯಾಕಂದ್ರೆ ಒಂದು ಟ್ಯೂನ್ ಮಾಡಿದಾಗ ಆ ಟ್ಯೂನ್ ಆ ಮೀಟರ್ ಏನಿರುತ್ತೋ ಆ ಮೀಟರ್ ತಕ್ಕಂಗೆ ಸಾಹಿತ್ಯ ಬರೆಯೋದು ಬಂದು ತುಂಬಾ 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 ಕಷ್ಟ. ಯಾಕಂದ್ರೆ ನಾವು ಒಂದೊಂದು ಒಂದ್ ಅಕ್ಷರ ಮಾಡಿರ್ತೀವಿ, ಎರಡು ಅಕ್ಷರಕ್ಕೆ ಒಂದು ಟ್ಯೂನ್ ಮಾಡಿರ್ತೀವಿ. ಸೊ ಆ ಅಕ್ಷರನ ತಗೊಂಬಂದು ಜೋಡಿಸೋದು ಬಂದು ತುಂಬಾ ತುಂಬಾ ಅದು ಕಷ್ಟ. ಯಾಕಂದ್ರೆ ಅದ್ರಲ್ಲಿ ಸಬ್ಜೆಕ್ಟು ಇರಬೇಕು, ಟ್ಯೂನು ಇರಬೇಕು, ಅವ್ರಿಗೆ ಬೇಕಾದಂಥ ಪದಗಳು ಸಿಗ್ಬೇಕು. ಆ ಪದಗಳನ್ನ ಆ ಒಂದು ಮೀಟರ್ಗೆ ತಕ್ಕಂತೆ ನಾವು ಯಾವುದೇ ಮೀಟರ್ ಕೊಟ್ಟರು ಕೂಡ, ಯಾವುದೇ ಟ್ಯೂನ್ ಕೊಟ್ಟರು ಕೂಡ ಅದನ್ನು ತುಂಬಾ ಅಚ್ಚುಕಟ್ಟಾಗಿ ಬರೆದಿದ್ದಾರೆ ಅಭಿ ಅವರು. ನೀನು ನವಿರಾದೇನ ಕವಿಯಾಗಿ ಕಂಡ ಕಾಮನೆ ಕನಸಾಗಿ ಕರೆಯಲೇ, ಜೊತೆಯಾಗಿ ಜೋಡಿ ಜೀವಿಸಿ ಜಗವನ್ನೇ ಜಯಿಸಲೇ, ಮೋಹಿತ ಮರುಳಾದೆನು ಮನದ ಮನಸಂತಿರೋ ಮನಕೆ. ಇದರಲ್ಲಿ ಎಲ್ಲಾ ಲೈನಲ್ಲೂ ಬಿಗಿನಿಂಗ್ ಅಲ್ಲಿ ಯಾವ ವರ್ಡ್ ಶುರು, ಲೆಟರ್ ಶುರು ಆಗುತ್ತೋ ಅದೇ ಲೆಟರ್ ಆ ಲೈನ್ ಫುಲ್ ಬರುತ್ತೆ. ಇದೊಂದು ಎಕ್ಸ್ಪೆರಿಮೆಂಟಲ್ ಆಗಿ ಬರ್ದಿದ್ದಾರೆ. ಇದೊಂದು ಅವರಿಗೆ ಒಂದು ಒಳ್ಳೆ ಸಕ್ಸಸ್ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಸೊ ನಾನು ಮೊದಲು ಅಭಿ ಕನಸಿನ ಕವನ ಅಂತ ನಾನು ಎಲ್ಲ ಗೊತ್ತಿದ್ದೆ, ಬಟ್ ಇವಾಗ ನಾನು ಅದನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ ಭೈರವರಾಮ ಅಂತ. ಇದೇ ಮೊದಲನೇ ಮೂವಿಯಾಗಿ ಬರ್ತಾ ಇದೆ. ಸೊ ಫಸ್ಟ್ ನನಗೆ ಗಣೇಶ್ ಸರ್ ಆಕ್ಚುಲಿ ನನಗೆ ಪ್ರಭಾಸ್ ಸರ್ನ ಪರಿಚಯ ಮಾಡಿಕೊಟ್ಟಿದ್ದು. ಈ ಥರ ಒಂದು ಟೀಮ್ ಇದೆ, ಒಂದು ಕತೆ ಮಾಡ್ಕೊಂಡಿದ್ದಾರೆ, ಅವರಿಗೆ ನಿಮ್ಮ ಸಂಭಾಷಣೆ ಬೇಕು ಅಂತ ಅವ್ರು ನಮಗೆ ಬಂದು ಪರಿಚಯ ಮಾಡಿಕೊಟ್ಟಾಗ ನಾವಿಬ್ರು ಕುತ್ಕೊಂಡು ಒಂದಷ್ಟು ದಿನ ಕೆಲಸ ಮಾಡಿದ್ವಿ, ನಾನು ಮತ್ತೆ ಪ್ರಭಾಸ್ ಸರ್. ಅದಾದ ನಂತರ ಆ ಕತೆ ತಗೊಂಡಿದ್ದ ರೂಪನೇ ಬೇರೆ ತರ ಹೋಯ್ತು. ಸೊ ನಮಗೆ ಹೋಗ್ತಾ ಹೋಗ್ತಾ ಆ ಕತೆಯಲ್ಲೇ ನಾವು ಮುಳುಗೋಗ್ಬಿಟ್ವಿ. ಸೊ ಏನು ಡೈರೆಕ್ಟರ್ ಏನು ಹೇಳಿದ್ರು, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ಏನಿದೆ, ಅದಕ್ಕೊಂದು ಪವರ್ಫುಲ್ ಆಗಿರುವಂತ ನಮಗೆ ಅರ್ಥ ಸಿಕ್ಕಿದ್ದೆ ಅದು ಕಂಪ್ಲೀಟ್ ಆದ ನಂತರ. ಸೊ ಉಸಿರು ಉಸಿರು ಅಂತಂದ್ರೆ ಎಷ್ಟು ಪ್ರಾಮುಖ್ಯತೆ ಒಬ್ಬ ಮನುಷ್ಯನಿಗೆ. ಉಸಿರು ಅಂದ್ರೆ ಒಬ್ಬ ತಾಯಿ ಮಗುಗೆ ಜನ್ಮ ಕೊಡ್ಬೇಕಾದ್ರೆ ಆಕ್ಚುಲಿ ಅವತ್ತು ಇಬ್ರು ಹುಟ್ಟುತ್ತಾರೆ. ತಾಯಿ ಕೂಡ ಸತ್ತಿ ಹುಟ್ಟುತ್ತಾಳೆ, ಒಂದು ಮಗು ಕೂಡ ಹುಟ್ಟುತ್ತೆ. ಆ ಒಂದು ಎಮೋಷನ್ ನಾವು ತುಂಬಾ ನೈಜವಾಗಿ ಕಟ್ಕೊಡ್ಬೇಕು ಅಂತ ಪ್ರತಿಯೊಂದು ಹಂತದಲ್ಲೂ ಕೂಡ ಅದನ್ನ ಯೋಚನೆ ಮಾಡಿಕೊಂಡು ಆ ಕತೆ ಸಿದ್ಧಪಡಿಸಿದೀವಿ. ಇದು ಖಂಡಿತವಾಗ್ಲೂ ಜನಗಳಿಗೆ ಒಂದು ಒಳ್ಳೆ ಎಮೋಷನ್ ಟಚ್ ಅಂತ 100% ಕೊಡುತ್ತೆ. ಇನ್ನೊಂದು ಹಾಡಿನ ವಿಚಾರ ಅಂತ ಬಂದಾಗ, ನಾವು ಹಾಡ್ ಬಗ್ಗೆ ಡಿಸ್ಕಸ್ ಮಾಡ್ಬೇಕಾದ್ರೆ ಇದರಲ್ಲಿ ಒಂದು ಅಮ್ಮನ ಬಗ್ಗೆ ಒಂದು ಹಾಡಿದೆ, ಗಂಡ ಹೆಂಡತಿಗೋಸ್ಕರ ಒಂದು ಸಾಂಗ್ ಇದೆ, ಅವರಿಬ್ರದ್ದು ಒಂದು ಬಾಂಧವ್ಯ ತೋರ್ಸೋದಕ್ಕೆ, ಲವರ್ಸ್ಗೆ ಅಂತಾನೆ ಒಂದು ಸಾಂಗ್ ಇದೆ. ಅದಾದ ನಂತರ ಮಾಮೂಲಿ ಟಪಾಂಗ್ ಸಾಂಗ್ ಕೇಳೋಂಥವ್ರಿಗೆ ಅವ್ರಿಗೋಸ್ಕರನೇ ಒಂದು ಮಾಸ್ ಸಾಂಗ್ ಇದೆ. ಸೊ ಇದರಲ್ಲಿ ನಾವು ಒಂದು ಸಾಂಗ್ನ, ಲವ್ ಸಾಂಗ್ನ ಒಂದು ಹೊಸ ವರ್ಷನ್ ನಾವು ಟ್ರೈ ಮಾಡ್ತೀವಿ ಲಿರಿಕಲಿ, ಸಾಹಿತ್ಯದಲ್ಲಿ. ಈ ಸಿನಿಮಾದಲ್ಲಿ ಆ ಲವ್ ಸಾಂಗ್ ಯಾವ ತರ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಯಾವ ಲೈನ್ ಅಲ್ಲಿ ಯಾವ ಅಕ್ಷರದಿಂದ ಹಾಡು ಸ್ಟಾರ್ಟ್ ಆಗುತ್ತೆ, ಕಂಪ್ಲೀಟ್ ಪ್ರತಿ ಒಂದು ಪದ ಕೂಡ ಅದೇ ಅಕ್ಷರದಲ್ಲೇ ಕಂಟಿನ್ಯೂ ಆಗ್ತಾ ಹೋಗ್ತಿರುತ್ತೆ. ಈ ತರದ ಒಂದು ಪ್ರಯತ್ನ ಮಾಡ್ತೀವಿ ಈ ಸಿನಿಮಾದಲ್ಲಿ. ಸೊ ಆ ತರ ಬರ್ಬೇಕು ಅಂದ ತಕ್ಷಣ ಎಲ್ಲೂ ಕೂಡ ಅರ್ಥ ಅಂತ ಕೆಟ್ಟಿಲ್ಲ, ಅರ್ಥನ ಮೀನಿಂಗ್ನ ಮನ್ಸಲ್ಲಿ ಇಟ್ಕೊಂಡು ಆ ಪದಗಳನ್ನ ಉಪಯೋಗಿಸ್ಕೊಂಡು ಪ್ರತಿ ಒಂದು ಸಾಲಲ್ಲೂ ಕೂಡ ಅದೇ ಅಕ್ಷರದಿಂದಲೇ ಸಾಂಗ್ ಸ್ಟಾರ್ಟ್ ಆಗೋ ತರ ಒಂದು ಪ್ರಯತ್ನ ಮಾಡಿದೀವಿ. ನೋಡೋಣ, ಬರ್ದಾಗಿದೆ ಸರ್ ಅದು. ಸೊ ಇದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ನಿರ್ಮಾಪಕರು Lakshmi madam, Harish sir, so ಇವ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೀನಿ. ನಮ್ಮ ನಿರ್ದೇಶಕರು ಪ್ರಭಾಸ್ ಸರ್ ನನಗೆ ತುಂಬಾ ಫ್ರೀಡಮ್ ಕೊಟ್ಟರು. ಅಂದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ಹಾಡು ಬರೆಯುವಾಗ ಆ ತರ ಬರಬೇಕು, ಈ ತರ ಬರಬೇಕು ಅಂತ ಹೇಳಿದೆ. ನಿಮಗೆ ಕತೆ ಗೊತ್ತಿದೆ, ಸಿಚುವೇಶನ್ ಗೊತ್ತಿದೆ, ನಿಮಗೆ ಯಾವ ತರ ಬೇಕು ಆ ತರ ಟ್ರೈ ಮಾಡಿ ಅಂತ ಕಂಪ್ಲೀಟ್ ಆಗಿ ಫ್ರೀಡಮ್ ಕೊಟ್ಟಿದ್ದಕ್ಕೇನೆ ನನಗೆ ಈ ತರ ಸಾಂಗ್ ಬರೆಯಕ್ಕೆ ಸಾಧ್ಯ ಆಗಿದ್ದು. ಯೂಶಲಿ ಬೇರೆ ಕಡೆ ಎಲ್ಲ ನಾವು ನಿರ್ದೇಶಕರ ಅಂಡರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವ್ರದ್ದು ಆ ಕಟ್ಟುನಿಟ್ಟಲ್ಲಿ ನಾವು ಹಾಡು ಬರಬೇಕಾಗಿರುತ್ತೆ. ಬಟ್ ಅವಾಗ ನಾವು ನಮ್ಮ ಒಂದು ತನನ ನೀಟಾಗಿ ತೋರ್ಸ್ಕೊಳಕ್ ಆಗಿರಲ್ಲ. ಸೊ ಈ ಸಿನಿಮಾದಲ್ಲಿ ನನಗೆ ಅದೊಂದು ಪ್ಲಸ್ ಪಾಯಿಂಟ್ ಆಯ್ತು. ಸೊ ನಾನು ಅದನ್ನ ಖಂಡಿತವಾಗ್ಲೂ ಕರೆಕ್ಟಾಗಿ ಉಪಯೋಗಿಸ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ.
ಇದರಿಂದ ನನಗೊಂದು ಗೆಲುವು ಸಿಗ್ಬೋದು. ಇದಕ್ಕೆ ಮುಂಚೆ ನಾನು ಅಭಿ ಕನಸಿನ ಕಾವನಾಗಿ ಸುಮಾರು ಹಾಡುಗಳಷ್ಟು ಬರ್ತಿದ್ದೀನಿ, ಬಟ್ ಯಾವುದು ಕೂಡ ನನಗೆ ಇದುವರೆಗೂ ಆ ಮಟ್ಟಿಗೆ ಹೆಸರು ತಂದು ಕೊಟ್ಟಿಲ್ಲ. ಭೈರವರಾಮಾಗಿ ಬಂದಿರುವಂತ ಈ ಸಿನಿಮಾದಿಂದ Songs ಇನ್ನು ಮುಂದೆ ಜನಗಳಿಗೆ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ, ತಿಳ್ಕೊತೀನಿ. ಸೊ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ನಮ್ಮ ಅರುಣ್ ಆಗಿರ್ಬೋದು, ಆಕಾಶ್ ಆಗಿರ್ಬೋದು, ನಮ್ಮ ಕಂಪ್ಲೀಟ್ ಮೇಡಮ್ ಅಪೂರ್ವ ಮೇಡಮ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ. ಹರೀಶ್ ಸರ್ಗೂ ಕೂಡ ಶುಭ ಆಗ್ಲಿ. ಸೊ ಈ ಮುಖಾಂತರ ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ನನ್ನ ಹೆಸರು ಅರುಣ್ ಅಂತ. ಫಸ್ಟ್ ಡೆಬ್ಯೂ ಮೂವಿ 4 ಅಂತ ಸಿನಿಮಾ ಮಾಡಿದ್ದೀನಿ. ಸೊ ಇದಾದಮೇಲೆ ನಮ್ಮ ಡೈರೆಕ್ಟರ್ ಕಡೆಯಿಂದನೇ, ಅಭಿ ಸರ್ ಕಡೆಯಿಂದನೇ ಇನ್ನೊಂದು ಸಿನಿಮಾ ಚಾನ್ಸ್ ಸಿಕ್ತು, ಅದು ಪ್ರಭಾಕರ್ ಸರಿಂದ. ಸೊ ಸ್ಕ್ರಿಪ್ಟ್ ಅಂತೂ ತುಂಬ ಚೆನ್ನಾಗಿದೆ. ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೆ, ನನಗೆ ಈ ಥರದೊಂದು ಕತೆ ಬೇಕಾಗಿತ್ತು. ಸೊ ತುಂಬ ದಿವಸದಿಂದ ಕಾಯ್ತಾ ಇದ್ದೆ, ಅದು ಪ್ರಭಾಕರ್ ಸರಿಂದ ನನಗೆ ಇವತ್ತು ಸಿಕ್ಕಿದೆ. ಫುಲ್ ರಾ ಆಗಿದೆ ನನ್ನ ಕ್ಯಾರೆಕ್ಟರೇಷನ್. Thank you.
ಇಷ್ಟು ಹೇಳಿದ್ದೆ ಪುಣ್ಯ ಹರೀಶ್. ಆ ಪಿಕ್ಚರ್ ಕೆಲಸ ಮಾಡಿದ್ದೀನಿ ನಾನು, ಅವಲ್ಲಿ ಪ್ರೆಸ್ ಮೀಟಲ್ಲೂ ಇಷ್ಟು ಮಾತಾಡಿರಲಿಲ್ಲ.
ಹೌದೌದೌದು, ಸರ್ ಹೇಳಿದ್ರು ಆಕ್ಚುಲಿ, ಸೊ ನೀನ್ ವಾಯ್ಸಿಂದ ನೀನ್ ಎಲ್ಲೋ ಹೋಗ್ತೀಯ ಅಂತ. ಸೊ ಸರ್ ಮುಖಾಂತರ ಸರ್ಗೂ thanks ಹೇಳ್ಬೇಕು.
ಈಗಾಗಲೇ ಒಳ್ಳೆ ಅಚೀವ್ಮೆಂಟ್ ನಡೆದಿರ್ಬೇಕಲ್ಲ ವಾಯ್ಸಿಂದ.
ಸೊ ನನ್ನ ಎರಡನೇ ಸಿನಿಮಾನು ಸರ್ ಖಂಡಿತ ನಡೆದಿದೆ ಸರ್. ನನ್ನ ಫಸ್ಟ್ ಸಿನಿಮಾ ನನ್ನ ವಾಯ್ಸಿಂದಾನೇ ರಿವೀಲ್ ಆಗಿದೆ.
ಎಸ್.
ಈ ಚಾನ್ಸ್ ಕೊಟ್ಟಿದ್ದಕ್ಕೆ thank you.
ಎಲ್ರಿಗೂ thanks sir. ಇಲ್ಲ, ನಮ್ಮ ಟೀಮ್ ಎಲ್ರಿಗೂ thanks ಹೇಳ್ತಾ ಇದ್ದೀನಿ. ಮೇಡಮ್ ಅವರು ಫಸ್ಟ್ ಅಂದರೆ ಅವರು ಬೇರೆ ಎಲ್ಲ ಬಿಸ್ನೆಸ್ ಎಲ್ಲ ಬಿಟ್ಟು ಸಿನಿಮಾ ಇಂಡಸ್ಟ್ರಿಗೆ ಬರೋದು, ಫಸ್ಟ್ ಆಫ್ ಆಲ್ ಒಂದು ಲೇಡಿ ಬಂದು ಒಂದು ಪ್ರೊಡ್ಯೂಸರ್ ಆಗಿ ಬರೋದು ಒಂದು ಸ್ಟ್ರೇಂಜ್ ವಿಷಯ, ಲೈಕ್ ಅಂದರೆ ನಮ್ಮ ಇಂಡಸ್ಟ್ರಿಯಲ್ಲಿ. ಸೊ ಅದರಲ್ಲಿ ಪ್ರಭಾಕರ್ ಅವರು ಬಂದು ನನಗೆ 13 ಇಯರ್ಸಿಂದ, ಅವ್ರು 12 ಅಂದರು, ಆ್ಯಕ್ಚುಲಿ 13 ಇಯರ್ಸಿಂದ ಪರಿಚಯ. ಸೊ ಈಗ ಲೈಕ್ ಅವ್ರು ಆ್ಯಕ್ಚುಲಿ ಮುಂಚೆಯಿಂದ ಲೈಕ್ ಈಗ ಸದ್ಯಕ್ಕೆ ಅವರು ಫೋಟೋಗ್ರಫಿ ಮಾಡ್ತಿದ್ದಾರೆ, ಸಿನಿಮಾಟೋಗ್ರಫಿ ಮಾಡ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ಬಟ್ ಆ್ಯಕ್ಚುಲಿ ಅವ್ರಿಗೆ ಇದ್ದಿದ್ದು ಫೋಕಸ್ ಇದ್ದಿದ್ದು ಡೈರೆಕ್ಷನ್ ಕಡೆ. ಸೊ ಸ್ಕ್ರಿಪ್ಟ್ ಒಂದು ತುಂಬ ದಿನದಿಂದ ಮಾಡ್ಕೊಂಡಿದ್ರು, ಬಟ್ ಇದನ್ನು ಮಾಡಬೇಕು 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 ಅಂತ, ಬಟ್ ರೈಟ್ ಪ್ಲ್ಯಾಟ್ಫಾರ್ಮ್ ಸಿಗಲಿಲ್ಲ. ಸೊ ಪ್ರೊಡ್ಯೂಸರ್ ಇಲ್ಲದೆ ಲೈಕ್ ಅಂದರೆ ಸ್ಟ್ರಗ್ಲಿಂಗ್ ಡೈರೆಕ್ಟರ್ಸ್ಗೆ ನಿಮ್ಮ ಪರಿಸ್ಥಿತಿ ಗೊತ್ತಿರುತ್ತೆ. ಸೊ ನಾವು ಹೇಳೋದು ಬೇಕಿಲ್ಲ, ಅದ್ರ ಬಗ್ಗೆ ಹೆಚ್ಚು ಹೇಳೋದು ಬೇಕಿಲ್ಲ. ಸೊ ಫೈನಲಿ ಸಮ್ಹೌ ಲೈಕ್ ನಮಗೆ ಪ್ರೊಡ್ಯೂಸರ್ ಸಿಕ್ಕಿ ಲೈಕ್ ಅವ್ರಿಗೆ ಈ ಕತೆ ಇಷ್ಟ ಆಗಿ ಸೊ ಹೀಗೆ ಈ ಟ್ರಾವೆಲ್ ಶುರು ಆಯಿತು. ಮಿಕ್ಕಿದೆಲ್ಲ ಎಲ್ಲರೂ ಹೇಳಾಯಿತು, ದೊಡ್ಡವರು ಎಲ್ಲರೂ ಹೇಳಾಯಿತು ಅದ್ರ ಬಗ್ಗೆ. ಸೊ ನನ್ನ ಕೆಲಸದ ಬಗ್ಗೆ ಬಂದಾಗ ಸೊ ಅವ್ರು ನನ್ನ ಚೂಸ್ ಮಾಡ್ಕೊಂಡಿದ್ದಕ್ಕೆ thanks first of all. So ನನಗೆ ಈ ಕಥೆಯಲ್ಲಿ ಏನಂದರೆ ಎಲ್ಲರೂ ಬೇರೆ ಬೇರೆ ವಿಷಯದ ಬಗ್ಗೆ ಹೇಳಿದ್ರು, but technically speaking sir, like ಇದರಲ್ಲಿ ಅವರು ಜಾನರ್ ಬಗ್ಗೆ ಹೇಳಿದ್ರು. ಆ್ಯಕ್ಚುಲಿ ಇಲ್ಲಿ ನಮ್ಮ ಮೀಡಿಯಲ್ಲಿ ಒಬ್ರು ಕೇಳಿದ್ರು ಜಾನರ್ ಬಗ್ಗೆ. ಸೊ ಸೈಕೋ ಥ್ರಿಲ್ಲರ್ ಅಂತ ಹೇಳಿ, ಮೋರ್ ದೆನ್ ಸೈಕೋ ಥ್ರಿಲ್ಲರ್ ಅನ್ನೋ ವಿಷಯಕ್ಕೆ ಬಿಟ್ಟು, ಸೊ ಇದರಲ್ಲಿ ಡಿಫ್ರೆಂಟ್ ಲೇಯರ್ಸ್ ಇದೆ ಸರ್. ಡಿಫ್ರೆಂಟ್ ಲೇಯರ್ಸಲ್ಲಿ ವರ್ಕ್ ಮಾಡಬೇಕು. ಅಂದರೆ ಪ್ಯಾರಲಲ್ ಕಟ್ಸ್ ಅನ್ನೋದಾಗಲಿ ಈ ಥರ ಅನ್ನೋ ವಿಷಯ ಬಿಟ್ಟು, ಸೊ ಮಲ್ಟಿಪಲ್ ಲೇಯರ್ಸಲ್ಲಿ ವರ್ಕ್ ಮಾಡ್ತೀವಿ ಇದರಲ್ಲಿ. ಸೊ ಅದನ್ನೆಲ್ಲ ಕನೆಕ್ಟಿಂಗ್ ಪಾಯಿಂಟ್ಸ್ನ ವರ್ಕ್ ಮಾಡೋದಕ್ಕೆ ನಂಗೆ ತುಂಬ ಸ್ಪೇಸ್ ಇದೆ ಇದರಲ್ಲಿ. ಸೊ ಆ ಜವಾಬ್ದಾರಿ ಜಾಸ್ತಿ ಕೊಟ್ಟಿದ್ದಾರೆ. ಅದು ಒಂದು ಫುಲ್ಫಿಲ್ ಮಾಡಬೇಕು. ಮತ್ತು ಅಂಡರ್ಲೈನಲ್ಲಿ, ಅಂಡರ್ ಕರೆಂಟಲ್ಲಿ ಬೇಸ್ ಲೈನೇ ಬಂದು ಎಮೋಷನ್ಸ್. ಸೊ ಅದೆಲ್ಲ ಒಂದು ಲೈಕ್ ಆ ಟೈಟಲ್ ಜಸ್ಟಿಫೈ ಮಾಡಬೇಕು. ಟೈಟಲ್ ಜಸ್ಟಿಫೈ ಮಾಡುತ್ತೆ. ಲೈಕ್ ನಿಮಗೆ ಇಡೀ ಸಿನಿಮಾ ನೋಡಿದಾಗ ಏನು ನಾವು ಉಸಿರು ಅಂತ ಅಲ್ಲಿ ಏನು ನೀವು ಟೈಟಲ್ ನೋಡ್ತೀರೋ, ಆ ಟೈಟ್ಲಿಗೆ ಒಂದು ಜಸ್ಟಿಫಿಕೇಶನ್ ಸಿನಿಮಾ ಮುಗಿಯೋಷ್ಟೊತ್ತಿಗೆ ಸಿಗುತ್ತೆ. ಸೊ ಅದನ್ನ ಫೈನಲಿ ಹೇಳಕ್ ಬರ್ತೀರೋ ಸರ್. ಸೊ ಎಮೋಷನ್ ಅನ್ನೋದೇ ಲೈಕ್ ಥ್ರೂಔಟ್ ಮೂವಿ ಇರೋದು. ಸೊ ಮಲ್ಟಿಪಲ್ ಲೇಯರ್ಸ್ ಅಲ್ಲಿ ವರ್ಕ್ ಮಾಡ್ತಾ ಹೋಗ್ತೀವಿ. ಸೊ ಎಮೋಷನ್ ಅನ್ನೋದನ್ನ ಅಂಡರ್ ಕರೆಂಟಲ್ಲಿ ಎಲ್ಲೂ ಬಿಟ್ಕೊಂಡು ಹೋಗ್ತಿಲ್ಲ. ಸೊ ಈವನ್ Songs ಅನ್ನೋದಾಗ್ಲಿ, ಲೈಕ್ ಆಕ್ಷನ್ ಸೀಕ್ವೆನ್ಸ್ ಆಗಲಿ, ಎಲ್ಲೇ ಆದ್ರೂ ಕನೆಕ್ಟಿಂಗ್ ಪಾಯಿಂಟ್ಸ್ ಇದ್ದೇ ಇರುತ್ತೆ. ಲೈಕ್ ಯಾವುದು ಅನ್ನೆಸೆಸರಿ ಆಗಿ ಲೈಕ್ ನಾವು I mean ತುರ್ಕಿಲ್ಲ. ಲೈಕ್ ಈಗ ಅಂದ್ರೆ ಆಡಿಯನ್ಸ್ಗೆ ನಾವು ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ ಆ ಎಲಿಮೆಂಟ್ಸ್ನ, ಈ ಎಲಿಮೆಂಟ್ಸ್ನ ಇದನ್ನೆಲ್ಲ ಯಾವುದು ಪರ್ಪಸ್ಫುಲ್ ಆಗಿ ನಾವು ಒಳಗಡೆ ಹಾಕಿಲ್ಲ. ಸೊ ಕನೆಕ್ಟಿಂಗ್ ಪಾಯಿಂಟ್ಸ್ ಇದೆ ಪ್ರತಿಯೊಂದಕ್ಕೂ. ಸೊ ಆ ಇದ್ರಾಗಿ ಕನ್ಕ್ಲೂಡ್ ಮಾಡ್ಕೊಡ್ತೀನಿ. ಇಲ್ಲ ಸರ್, ಇನ್ನು ಶೂಟೇ ಸ್ಟಾರ್ಟ್ ಆಗಿಲ್ಲ ಸರ್. ಅಲ್ಲ, ಕತೆ ಗೊತ್ತಿಲ್ಲ ಸರ್. ಇಲ್ಲ ಸರ್, ಕತೆ ನನಗೆ ಮುಂಚೆಯಿಂದಲೇ ಗೊತ್ತಿಲ್ಲ. ನಾನು ಹೇಳಿದ್ನಲ್ಲ ಸರ್ ನಿಮ್ಗೆ, 13 ಇಯರ್ಸ್ ಜರ್ನಿ ಅಂತ ನಾನು ಹೇಳ್ದೆ ಅದನ್ನ ಸರ್.
ಅಲ್ಲ ಅಲ್ಲ ಅಲ್ಲ.
ಮೇಡಮ್ ಅವರು ಲಕ್ಷ್ಮೀ ಹರೀಶ್ ಅಂತ ಪ್ರೊಡ್ಯೂಸರ್ ಆಗಿದ್ದಾರೆ. ಆ್ಯಕ್ಚುಲಿ ಮೂವಿ ಚೆನ್ನಾಗಿ ಬರ್ತಾ ಇದೆ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಆಲ್ಮೋಸ್ಟು 4 ಸಾಂಗ್ ಇದೆ ಮತ್ತು ಫೈಟ್ಸ್ ಇದೆ. ಚೆನ್ನಾಗಿದೆ ಸರ್. ನಾನು ಅವ್ರ ಜೊತೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಚೆನ್ನಾಗಿದೆ. ಚೆನ್ನಾಗಿ ಮೂಡ್ ಬರಲಿ ಅಂತ ನನಗೂ ತುಂಬ ಆಸೆ ಇದೆ.
ಈ ಪಿಕ್ಚರ್ ನಂದು ಡೆಬ್ಯೂ ಫಿಲ್ಮ್ ಆಗಿದೆ. ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ಪ್ರಭಾಕರ್ ಅವ್ರಿಗೆ ಮತ್ತು ಲಕ್ಷ್ಮಿ ಅವ್ರಿಗೆ ತುಂಬ ಧನ್ಯವಾದಗಳು. ಥಿಯೇಟರ್ ಮಾಡ್ತಾ ಇದ್ದೆ ಮುಂಚೆ. ಈ ಕ್ಯಾರೆಕ್ಟ್ರಲ್ಲಿ ನನಗೆ ಒಳ್ಳೆ ಎಮೋಷ್ನಲ್ ಸ್ಕೋಪ್ ಕೊಡೋಕ್ಕೆ ತುಂಬ ರೇಂಜ್ ಇದೆ. ಅದು ಸ್ಟಾರ್ಟ್ ಆಗತ್ತೆ, ಅವಾಗ ಹೇಗೆ ಮಾಡ್ತೀನೋ ನೋಡೋಣ. ನನಗೂ ಸ್ವಲ್ಪ ಭಯ ಆಗಿದೆ, but thank you, thank you very much.
ನಮಸ್ಕಾರ. ನನ್ನ ಹೆಸರು ಅಪೂರ್ವ ನಾಗರಾಜ್. ನಾನು ಬೇಸಿಕಲಿ ಭರತನಾಟ್ಯಂ ಡಾನ್ಸರ್ ಮತ್ತು ಥಿಯೇಟರ್ ಆರ್ಟಿಸ್ಟ್. ಥಿಯೇಟರ್ ಈಗ ಒಂದು 6 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಟಿ, ನಿರ್ದೇಶಕಿ, ರಂಗಕರ್ಮಿ.
ಅದು ನನ್ನ ಪರಿಚಯ ಆಯಿತು. ಈ ಮೂವಿ ಆ್ಯಕ್ಚುಲಿ ನನಗೆ ಪ್ರಭಾಕರ್ ಸರ್ ಅವರು ಈಗ ಕೆಲವು ವರ್ಷಗಳಿಂದ ಪರಿಚಯ. ನಾನು ಒಂದು ಟೆಂಪಲಲ್ಲಿ ಡಾನ್ಸ್ ಮಾಡ್ತಾ ಇದ್ದೆ ಅವತ್ತು, ನೃತ್ಯ ಸೇವೆ ಇತ್ತು ನಂದು. ಆವಾಗ ಸರ್ ಪರಿಚಯ ಆಗಿತ್ತು. ಈಗ ಅವರು ಮೂವಿ ಮಾಡಬೇಕಾದ್ರೆ ನನ್ನನ್ನು ನೆನ್ಪಿಟ್ಕೊಂಡು ಕರೆದು ಒಂದು ನರೇಷನ್ ಕೊಟ್ಟಿದ್ದಕ್ಕೆ ನನಗೆ ತುಂಬ ಖುಷಿ. Thank you so much sir. So ಒಪ್ಕೊಳ್ಳೋಕೆ ಕಾರಣ ಒಂದು ಅವರು ನರೇಷನಲ್ಲಿ ಇದ್ದಿದ್ದ ಕನ್ವಿಕ್ಷನ್, ಅಂದರೆ ಸ್ಟೋರಿ ಹೇಳಬೇಕಿದ್ರೆ ಅವರಿಗಿದ್ದ ಕನ್ವಿಕ್ಷನ್ ನನ್ನ ತನಕ ಮುಟ್ಟಿದ ಕಾರಣ ನಾನು ಈ ಮೂವಿ ಮಾಡಲಿಕ್ಕೆ ಒಪ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಮತ್ತೊಂದು ನನಗೆ ಇಷ್ಟವಾಗಿದ್ದು ಅಂತಂದರೆ ಈ ಮೂವಿನಲ್ಲಿ ಅವರು ಪ್ರೆಸೆಂಟ್ ಮಾಡ್ತಿರೋ ಪರ್ಸ್ಪೆಕ್ಟಿವ್ಸ್ ತುಂಬ ಇಷ್ಟ ಆಗಿರೋದ್ರಿಂದ ಮೂವಿಗೆ ಹ್ಞೂ ಅಂತ ಒಪ್ಕೊಂಡೆ. ತುಂಬ ಖುಷಿ ಇದೆ. ಆ್ಯಂಡ್ ನಾನು I would also like to thank Lakshmi ma'am ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you so much.
ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಸೊ ಇದು ನನ್ನ ಈ ವರ್ಷದ first project. I am so excited and first of all thank you so much ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೂ, ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ನ ಸ್ವಲ್ಪ ಟೈಮ್ನ ನಮಗೋಸ್ಕರ ತೆಗೆದಿಟ್ಟು ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ. ನಾನು ಯಾವಾಗಲೂ ಹೇಳ್ತೀನಿ, ನೀವೊಂಥರ ಬ್ರಿಡ್ಜ್ ಇದ್ದಂಗೆ, ನಮ್ಮನ್ನು ಮತ್ತು ಆಡಿಯನ್ಸ್ನ ಯಾವಾಗಲೂ ನೀವೇ ಕನೆಕ್ಟ್ ಮಾಡೋದು ಅಂತ. ಸೊ ನೀವಿಲ್ಲ ಅಂದರೆ ನಾವೇನು ಟ್ರೈ ಮಾಡಿದ್ರು ಅದು ಜನಗಳವರೆಗೆ ರೀಚ್ ಆಗೋದು ತುಂಬ ಕಷ್ಟ. ಸೊ ಆ್ಯಸ್ ಆಲ್ವೇಸ್ ಹೊಸ ಟೀಮ್ಗೆ ಸಪೋರ್ಟ್ ಮಾಡಿ, ನಮ್ಮನ್ನು ಜನರಿಗೆ ಬೇಗ ತಲುಪಿಸಿ ಅಂತ ಕೇಳ್ಕೊತೀನಿ. ಇನ್ನು ಈ ಮೂವಿ ಉಸಿರು ಬಗ್ಗೆ ಹೇಳಬೇಕಂದ್ರೆ, ಟೈಟಲ್ ತುಂಬ ಕ್ಯಾಚಿ ಆಗಿದೆ. ನಾನು ಒಪ್ಕೊಳ್ಳೋದಕ್ಕೆ ಫಸ್ಟ್ ರೀಸನ್ನೇ ಟೈಟಲ್. ಉಸಿರು ಒಂಥರ ಏನೋ ಒಂಥರ ಎಮೋಷನ್ಸ್. ಸೊ ಒಂದು ಸ್ಟ್ರಾಂಗ್ ಕಮರ್ಷಿಯಲ್ ಎಲಿಮೆಂಟ್ ಹಿಡ್ಕೊಂಡು ಮಾಡ್ತಾ ಇದ್ದಾರೆ. Though it is a commercial movie, ಎಮೋಷನ್ಸ್ಗೆ ತುಂಬ ಸ್ಪೇಸ್ ಇದೆ. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ ನನಗೆ ತುಂಬ ಖುಷಿ ಇದೆ. Thank you so much Prabhakar sir. ನಾವು ಒಂದೇ ಮೀಟಲ್ಲಿ ಫೈನಲೈಸ್ ಆಯಿತು. ತುಂಬ ಸ್ಪೀಡ್ ಇದೆ ಟೀಮ್, ಎಲ್ಲೂ ಟೈಮ್ ವೇಸ್ಟ್ ಮಾಡಲ್ಲ. ಪದೇ ಪದೇ ಮೀಟ್ ಮಾಡಿ ಒಂದ್ಸತಿ ನರೇಷನ್ ಅದು ಇದು ಅಂತ ಫಸ್ಟ್ ಮೀಟಲ್ಲೇ ನರೇಷನ್ ಹಿಡಿದು ಎಲ್ಲಾನು ಫೈನಲ್ ಆಗಿ. And I'm so happy that first time lady producer ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. I am so excited towards that. ಅದೇ ನನ್ನ ಪಾತ್ರದ ಬಗ್ಗೆ ಹೇಳಬೇಕಾದ್ರೆ ತುಂಬ ಚಾಲೆಂಜಿಂಗ್ ಆಗಿದೆ. ನಾನು ಫಸ್ಟ್ ಟೈಮ್ ನನ್ನ ಕರಿಯರಲ್ಲಿ ಡ್ಯೂಯಲ್ ಶೇಡ್ನ ಪ್ಲೇ ಮಾಡ್ತಾ ಇದ್ದೀನಿ. ಎರಡು ಶೇಡ್ ತುಂಬ ಡಿಫ್ರೆಂಟ್ ಆಗಿದೆ, ಅಪೋಸಿಟ್ ಟು ಈಚ್ ಅದರ್. ಅದಕ್ಕೋಸ್ಕರ I'm so excited. And ಇದೇ ಥರ ನಾನು ಮೋಸ್ಟ್ಲಿ ಟೀಮ್ನ ಮೀಟ್ ಮಾಡಿ ಒಂದು 15 ಡೇಸ್ ಆಯ್ತು ಅನ್ಸುತ್ತೆ. ಇವರೆಲ್ಲರೂ ಆಲ್ರೆಡಿ 13 ಇಯರ್ಸ್, 12 ಇಯರ್ಸ್ ಅಂತ ಹೇಳ್ತಿದ್ದಾರೆ. ಬಟ್ ನಾನು ಮೀಟ್ ಮಾಡಿ ಓನ್ಲಿ 15 ಡೇಸ್ ಆಯಿತು. But still we have got such a good bonding. So ಈ ಬಾಂಡಿಂಗ್ ಇದೇ ಥರ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇಷ್ಟುವರೆಗೆ ಯಾವ ಸ್ಪೀಡಲ್ಲಿ ಕೆಲಸ ನಡೆದಿದೆ, ಅದೇ ಸ್ಪೀಡಲ್ಲಿ ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿ ಮತ್ತೆ ನಿಮ್ಮ ಮುಂದೆ ಬಂದು ರಿಲೀಸ್ ಕೂಡ ಬೇಗ ಆಗಲಿ ಅಂತ ಕೇಳ್ಕೊತೀನಿ. I am wishing everyone all the very best and looking forward. Thank you so much.
ಹೌದು, ನಂದು ರೀಸೆಂಟಾಗಿ ಕುದ್ರು ಅಂತ ರಿಲೀಸ್ ಆಯಿತು. ಯಾ, ಅದಕ್ಕಿಂತ ಮುಂಚೆ ಜಿಲ್ಕಾ ಅಂತ ರಿಲೀಸ್ ಆಯಿತು. ಜಿಲ್ಕಾ ಪ್ರೆಸ್, ನಂದು ಫಸ್ಟ್ ಪ್ರೆಸ್ ಮೀಟ್ ಇಲ್ಲೇ ಆಗಿರೋದು. <laughs> ಸರ್ ಗೊತ್ತು, ಮೋಕ್ಷ ಸರ್ ಗೊತ್ತು. ಆ್ಯಂಡ್ ಯಾ, ತೆಲುಗಲ್ಲಿ ಒಂದೆರಡು ಪ್ರಾಜೆಕ್ಟ್ ಮಾಡಿದೆ. Thank you.
Face.